ನಮಸ್ಕಾರ ಬಂಧುಗಳೇ, ನಾವು ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಮರಕುಂಬಿ ಗ್ರಾಮ ಪಂಚಾಯತಿ ವ್ಯಾಪ್ತಿ ಅಡಿಯಲ್ಲಿ ನರೇಗಾ ಕಾರ್ಮಿಕರು, ಹಿರೇಕೊಪ್ಪ ಗ್ರಾಮದ ನರೇಗಾ ಕಾರ್ಮಿಕರಾಗಿದ್ದು, ನಾವು ಸತತ 3 ವರ್ಷಗಳಿಂದ ನರೇಗಾ ಕಾಮಗಾರಿಯನ್ನು ಮಾಡ್ತಾ ಇದ್ದು, ಅಲ್ಲಿ ನರೇಗಾ ಕಾರ್ಮಿಕರಾಗಲಿ ಅಲ್ಲಿ ಯಾವುದೇ ಸಹಾಯ ಸೌಕರ್ಯಗಳನ್ನು ಪೇಮೆಂಟ್ ಹೊರತುಪಡಿಸಿದರೆ ನಮಗೆ ಯಾವುದೇ ಸಹ ಸರ್ಕಾರದಿಂದ ಸಿಗಬೇಕಾದ ಸೌಕರ್ಯಗಳನ್ನು ಕೊಡ್ತಾ ಇಲ್ಲ. ನೀರಾಗಿರ್ಬೋದು, ನೆರಳಾಗಿರ್ಬೋದು, ವೈದ್ಯಕೀಯ ವ್ಯವಸ್ಥೆ ಆಗಿರ್ಬೋದು, ಕೂಸಿನ ಮನೆ ಆಗಿರ್ಬೋದು, ಇವೆಲ್ಲ ಸೌಲಭ್ಯಗಳಿಂದ ನಮ್ಮೂರಿನ ನರೇಗಾ ಕಾರ್ಮಿಕರು ವಂಚಿತರಾಗಿದ್ದಾರೆ. ಮತ್ತು 3 ವರ್ಷದಿಂದ ಕೆಲಸ ಮಾಡಿದ್ರು ಮೇಟ್ ಹಜರಿಯನ್ನು ನೀಡ್ತಾ ಇಲ್ಲ, ಮೇಟಿ ರಿಜಿಸ್ಟ್ರೇಷನ್ ಮಾಡ್ತಾ ಇಲ್ಲ. ಮೇಟಿಗೆ ಸಿಗಬೇಕಾದ ಯಾವುದೇ ಸವಲತ್ತುಗಳನ್ನು ಈ ಅಧಿಕಾರಿಗಳಿಂದ ನಮಗೆ ಸಿಗದಂತಾಗಿದೆ. ಒಂದು 4 ತಿಂಗಳಿಂದ ನಾವು ಕೆಲಸ ಮಾಡಿದೀವಿ, ಆದ್ರೂ ಒಂದು ಪೇಮೆಂಟ್ ಬಂದಿಲ್ಲ. 20,000 ರೂಪಾಯಿ ಬರ್ಬೇಕು ನಮಗೆ ಅನುದಾನ ದುಡಿದ ಕೂಲಿ. ಆದ್ರೆ ಅದಕ್ಕೆ ಬಡ್ಡಿಯಾಗಿ ಸೇರಿಸಿ 4 ತಿಂಗಳ ಬಡ್ಡಿ ಸೇರಿಸಿ ನಾವು ನಮ್ಮ ಕೂಲಿಯನ್ನ ಹಾಕ್ಬೇಕು ನೀವು ಅಂತ ಅಧಿಕಾರಿಗಳಲ್ಲಿ ವಿನಂತಿ ಮಾಡ್ಕೊಳಕ್ ನಾವು ಇಂದ ಬಂದಿದ್ದೀವಿ. ಮೇಟಿಗೆ ಸಿಗಬೇಕಾದ ಯಾವುದೇ ಸೌಲಭ್ಯ ಸಿಕ್ಕಿಲ್ಲ, ಕಾರ್ಮಿಕರಿಗೆ ಸಿಗಬೇಕಾದ ಯಾವುದೇ ಸೌಲಭ್ಯಗಳು ಸಿಗ್ತಾ ಇಲ್ಲ. PDO ಸರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ, EO ಸರಿಗೆ ಫೋನ್ ಹಚ್ಚಿದ್ರೆ ಬರ್ತೈತಮ್ಮ, ಇನ್ನ ಫಂಡ್ ಬಿಡುಗಡೆ ಆಗಿಲ್ಲ ಅಂತಾರ. ನಮ್ದಷ್ಟ ಫಂಡ್ ಬಿಡುಗಡೆ ಆಗಿಲ್ಲ. ಅಧಿಕಾರಿಗಳ ಪೇಮೆಂಟ್ ಬರ್ತೈತಿ, ಪ್ರತಿ ತಿಂಗಳು ಪೇಮೆಂಟ್ ಆಗ್ತೈತಿ, ಅವ್ರ ಜೀವನ ನಡೀತದೆ. ಆದ್ರೆ ನಾವು ಬಡ ಕಾರ್ಮಿಕರು ಸ್ವಾಮಿ, ನಮಗೆ ಸಾಲಗಳಿವೆ, ಸಂಘಗಳಿವೆ, ಮಕ್ಕಳ ಎಜುಕೇಶನ್ಗಳಿವೆ, ಸಾಕಷ್ಟು ಖರ್ಚು ವೆಚ್ಚಗಳಿವೆ. ಅದಕ್ಕಾಗಿ ನಾವು ಸಾಲ ಮಾಡಿದೀವಿ, ಸಾಲಕ್ಕೆ ಬಡ್ಡಿ ಕಟ್ತಾ ಇದ್ದೀವಿ. ಆದ್ರೆ ನಾವು ಬಡ್ಡಿ ಕಟ್ತಾ ಇದ್ದೀವಿ ನಾವು ತಗೊಂಡ ಸಾಲಕ್ಕ. ಆದ್ರೆ ನಮ್ಮ ಬೆವರಿನ ಹನಿ ನೀರ ನಾವು ದುಡಿದ ಪ್ರತಿಫಲವನ್ನು ಕೇಳುವುದು ನಮ್ಮದ ತಪ್ಪಲ್ಲ. ಅದಕ್ಕೆ ನೀವು ದಯವಿಟ್ಟು ನಮ್ಮ 20,000 ರೂಪಾಯಿಕ ನೀವು ಬಡ್ಡಿ ಹಾಕಿ ನಮಗೆ ಪೇಮೆಂಟ್ ಕೊಡ್ಬೇಕಂತ ದಯವಿಟ್ಟು ಅಧಿಕಾರಿಗಳಲ್ಲಿ ವಿನಂತಿ ಮಾಡ್ಕೋತೀವಿ. 4 ತಿಂಗಳಿಂದ ಪೇಮೆಂಟ್ ಮಾಡಿಲ್ಲ ಸರ್.
ವರ್ಕ್ ಏನೇನು ತೊಗೊಂಡಿದ್ರಿ?
ಹಳ್ಳದ ವರ್ಕ್ ತಗೊಂಡಾರ್ರಿ ಸರ್. ಕಿನಾಲ್ ಕಾಲುವೆ ವರ್ಕ, ಹಳ್ಳದ ವರ್ಕ್ ಎಲ್ಲ ಕಂಪ್ಲೀಟ್ ಆಗಿ ಅವ್ರ ಕೆಲಸ ಆಗ್ಯಾವ, 100 ಹಜರಿನೂ ಮುಗಿದು ನಮ್ಮ, ಆದ್ರೆ ಪೇಮೆಂಟ್ ಮಾತ್ರ ಬಂದಿಲ್ಲ.
ಹಾಳದ. ಎಷ್ಟು ಲೇಬರ್ ಹಚ್ಚಿದ್ರಿ?
100 ಲೇಬರ್ ಅದಾರ ಸರ್.
100 ಲೇಬರ್. ಯಾರ್ದು ಪೇಮೆಂಟ್ ಬಂದಿಲ್ಲ?
ಯಾರ್ದು ಬಂದಿಲ್ಲ ಸರ್.
ಒಂದು 100 ಮಂದಿದ್ದು ಕರೆಕ್ಟಾಗಿ ಒಂದೇ ಕಡೆ ಕೆಲಸ ತೊಗೊಂಡಿದ್ದಾರೆ?
ಹಾ, ಒಂದ ಎಣ್ಣೆ ಮಾರದವಾಗ ಎಲ್ಲಾರ್ದು ಹೆಸರಿದೆ ಸರ್.
ಎಲ್ಲಾರ್ದು ಹೆಸರು ಇದ್ದಾರೆ.
ಹಾ, ನೂರಾರು ಜನ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ರು. ಆದ್ರೆ 4 ತಿಂಗಳಿಂದ ಕೆಲಸ ಮಾಡ್ತಾ ಇದೀವಿ, ಪೇಮೆಂಟ್ ಬಂದಿಲ್ಲ. ಅದ್ರ ಸಲುವಾಗಿ ನಾವು ಇವತ್ತು CEO ಆಫೀಸಿಗೆ ಬಂದಿದ್ದೀವಿ.
ಈಗ ಕೇಳಿದ್ರೆ ಏನಂತಾರೆ ಅವರು?
ಫಂಡ್ ಬಂದಿಲ್ಲ ಅಂತ ಹೇಳ್ತಾರೆ ಸರ್.
ಆಮೇಲೆ ತಾಲೂಕು ಪಂಚಾಯತ್ ಗಮನಕ್ಕೆ ತಂದಿದ್ರಿ ನೀವು?
ಎಲ್ಲ ಕಡೆ ಗಮನಕ್ಕೆ ತಂದೀವ್ರಿ ಸರ್. ಎಲ್ಲರಿಗೂ ಫೋನ್ ಹಚ್ಕೊಂತ ಇದೀವ್ರಿ, ಆದ್ರೆ ಯಾವ್ದು ಕೇರ್ ಮಾಡಿಲ್ಲ. ಅದಕ್ಕೆ ಲಾಸ್ಟ್ ಫೈನಲ್ ನಾವೆಲ್ಲ ದುಡ್ಡು ಕಾರ್ಮಿಕರದೀವಿ, ನಾವು ಎಷ್ಟು ದಿನ ಬಡ್ಡಿ ಕಟ್ಟೋಣ ಸಂಘಗಳಲ್ಲಿ? ಇವ್ರಿಗೆ ಪಗಾರ ಬರಲಿಲ್ಲ ಅಂತ ಇವರ ಡೈರೆಕ್ಟ್ ವಿಧಾನಸೌಧಕ್ಕೆ ಧರಣಿ ಹೋಗ್ತಾರ. ಆದ್ರೆ ನಾವೆಲ್ಲಿ ಹೋಗ್ಬೇಕು, ಬಡ ಕಾರ್ಮಿಕರು ನಾವ. ಅದಕ್ಕಾಗಿ ಇಲ್ಲಿ ಅಧಿಕಾರಿಗಳಲ್ಲಿ ಬಂದ್ರೆ ನಮ್ಮ ಮನವಿಯನ್ನು ಕೇಳಿಸ್ಕೊಳ್ತಾರೇನೋ, ಆದಷ್ಟು ಜಲ್ದಿ ನಮ್ಮ ಸಮಸ್ಯೆಗೆ ಸ್ಪಂದಿಸ್ತಾರೇನೋ ಅನ್ನೋ ನಿಟ್ಟಿನಲ್ಲಿ ಬಂದಿದ್ದೀವಿ. ಅದ ಅಧಿಕಾರಿಗಳಿಗೆ ಗಮನಕ್ಕೆ ಬಿಟ್ಟದ್ದಿನ.